ಇಷ್ಟ ಎಲ್ಲ ನೋಡಿ, ಅಲ್ಲಿ ಆಗಿರುವಂತಹ ಜನರು, ಅಂದರೆ ಕೆಲಸ ಆಗಿರುವಂತಹ ಜನರು ಕೂಡ ಅವರಿಗೆ thanks ಹೇಳಿದ್ದಾರೆ. ಜನರು ಕೂಡ ನಾನು ಹೇಳಿದ್ನಲ್ಲ, ಒಂದು ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಂಡು ಅಲ್ಲಿ ಹೋಗಿ ಕೆಲಸ ಆದವರು ಕೂಡ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಹಾಗಾದರೆ ಮೇಜರ್ ಮಣಿವಣ್ಣನವರಿಗೆ ಜನಸಾಮಾನ್ಯರು ಏನು ಹೇಳಿದ್ರು, ಯಾವ ಥರ ಕೆಲಸ ಮಾಡಿಕೊಟ್ರು, ಒಂದು ನಿಮಿಷದಲ್ಲಿ ಕೆಲಸ ಮಾಡಿಕೊಟ್ರಾ, ಒಂದು ರೂಪಾಯಿ ಇಲ್ಲದೆ? ತೋರಿಸಿ, ಆ ವಿಡಿಯೋನ ತೋರಿಸಿ, ವಿತ್ ಪ್ರೂಫ್ ನಾವೇ ತೋರಿಸ್ತಾ ಇದ್ದೀವಿ.
Thank you, B D A. I had a slight requirement on uh, change of uh, the schedule on my site, and within five minutes they clarified everything, and the matter has been successfully closed. Mister D K Shivakumar and Mister Harris, thank you very, very much for a wonderful, wonderful feedback loop system that you have created. I hope this gets replicated across the state and across the country. Fantastic job. This is I S O level certification that needs to be given. Thank you very much again. Jai Karnataka.
B D ಎದಲ್ಲಿ ಈಗ ನಾವು ಹೊಸದಾಗಿ ತುಂಬಾ ಬದಲಾವಣೆಗಳು ನೋಡ್ತಾ ಇದ್ದೀವಿ. ಆ, ಒಂದು ಒಂದು ಪಬ್ಲಿಕ್ ರಿಲೇಷನ್ಸ್ ಅಂತ ಸಬ್ಮಿಷನ್ ಸೆಂಟರ್ ಅಂತ ಹೊಸದಾಗಿ ಮಾಡಿದ್ದಾರೆ ರಸ್ತೆ ಪಕ್ಕದಲ್ಲೇ. ಬಿ ಡಿ ಎ ಒಳಗಡೆ ಬರ್ಬೇಕಾಗಿಲ್ಲ, ಆಚೆಯಿಂದನೇ ಬಂದು ಲೆಟರ್ ಕೊಡ್ಬೋದು. ಅದರಿಂದ ಟೈಮಿಂಗ್ಸ್ ನೋಡ್ಬೇಕಾಗಿಲ್ಲ. ಬೆಳಗಿಂದ ಸಾಯಂಕಾಲದವರೆಗೂ ಯಾವಾಗ ಬೇಕಾದ್ರೂ ನೀವು ಹೋಗ್ಬಿಟ್ಟು ಅರ್ಜಿಗಳನ್ನ ಸಲ್ಲಿಸಬಹುದು. ನೀವು ಆಫೀಸ್ಗಳನ್ನ ಹುಡ್ಕೋದ್ ಬೇಕಾಗಿಲ್ಲ. ಒಂದೇ ಸೆಂಟರು, ಒನ್ ಪಾಯಿಂಟ್ ಇದು ಮಾಡಿದ್ದಾರೆ. ಐದಾರು ಕೌಂಟರ್ಗಳಿದೆ.